ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾನು ಈಗೀಗ ಯೂಟ್ಯೂಬ್ ಶುರು ಮಾಡಿ WH complete ಮಾಡೋದಕ್ಕೆ ಯಾರೆಲ್ಲ ಲೈವ್ ಅಂತ ಹೋಗ್ತೀರಾ ಅಥವಾ ಲೈವ್ ಮಾಡ್ತಾ ಇರ್ತೀರಾ ಅಂಥವ್ರಿಗೆ ನಾನು ಹೇಳ್ತಾ ಇರೋದು, ಅದನ್ನು ನಾವು ಹೇಗೆ WH complete ಮಾಡ್ಕೊಳ್ಳೋದು ಅಂತ. ಹೀಗೆ ನೀವು ಯೂಟ್ಯೂಬ್ ಓಪನ್ ಮಾಡ್ತೀರಾ. ನಾನಿಲ್ಲಿ ಸುಮ್ಮನೆ ನಾನು ಇದನ್ನು ತೋರಿಸ್ತಾ ಇರೋದು, ಯಾವ ವಿಡಿಯೋ ಹಾಕಿದ್ರೂ ನನಗೆ ಕಾಪಿರೈಟ್ ಬರುತ್ತೋ ಏನೋ ಗೊತ್ತಿಲ್ಲ. ನಾನು ನನ್ನ ಅನುಭವವನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಹೋಗ್ತೀರಾ, ಇಲ್ಲಿ ಎರಡು ಸಲ ಪ್ರೆಸ್ ಮಾಡಿದ್ರೆ ಇಲ್ಲಿ ನಿಮಗೆ ಒಂದು ಈ ಥರ ಆಪ್ಷನ್ ಕಾಣಿಸ್ತಾ ಇದೆ ಅಲ್ವಾ. ಸೆಟ್ಟಿಂಗ್ಸ್ ಹೋದರೆ ಇಲ್ಲಿ ಈ ಥರ ಇದಕ್ಕೆ ಹೋಗ್ತೀರಾ. ಆವಾಗ ಹಿಂಗೆ ಮಾಡಿದಾಗ ಇಲ್ಲಿ ನಿಮಗೆ ಸೆಟ್ಟಿಂಗ್ಸ್ ಬರುತ್ತೆ. ಸೆಟ್ಟಿಂಗ್ಸ್ ಅಂತ ಹೋದಾಗ ಇಲ್ಲಿ ಅದು ಒಂದು ಹೂವಿನ ಚಿತ್ರ ಅಂತ ಹೇಳ್ತೀನಿ ನಾನು, ಅರ್ಥ ಆಗಲಿ ಅಂತ. ಅಲ್ಲಿ ಹೋದರೆ ಪ್ಲೇ ಬ್ಯಾಕ್ ಸ್ಪೀಡ್ ಅಂತ ಇದೆ. ಪ್ಲೇ ಬ್ಯಾಕ್ ಸ್ಪೀಡ್ ಅಂತ ಅಂದಾಗ ಇಲ್ಲಿ ಫಸ್ಟ್ ಒನ್ನು 0.25 ಇದೆ. ಇದನ್ನು ಪ್ರೆಸ್ ಮಾಡಿ ಫುಲ್ ಬ್ಯಾಕ್ ಬಂದುಬಿಡ್ತೀರ. ಆವಾಗ ನಿಮ್ಗೆ ಏನನ್ನು ಆಗುತ್ತೆ ಅಂದರೆ, ಒಂದು ವೀಡಿಯೋ ಎಷ್ಟು ನಿಮಿಷದ್ದಿದೆಯೋ ಅದರ ಮೂರರಷ್ಟು ಸಿಕ್ಕುತ್ತೆ. ಇದು ನಾನು ನನ್ನ ಅನುಭವದಿಂದ ಕಂಡುಕೊಂಡಿದ್ದು. ಯಾಕಂದರೆ ನಮ್ಮ ಮನೆಯಲ್ಲಿ 2-3 ಫೋನ್ ಇರೋದಕ್ಕೆ, ಅಥವಾ ಈಗ ನಾನು ನಮ್ಮ ಮನೆಯಲ್ಲಿ ನಂದು ಎರಡೇ ಇರೋದು, ನಾನು ಎರಡು ವೀಡಿಯೋ ಇದರಲ್ಲಿ ನಾನು ಮಾಡ್ತಾಯಿರೋದು, ಅದರಲ್ಲಿ ನನಗೆ ಸಿಕ್ಕಿರುವಂಥದ್ದು ನಾನು ನಿಮ್ಗೆ ಹೇಳ್ತಾಯಿದ್ದೀನಿ. ಒಂದು ವೀಡಿಯೋ 10 ನಿಮಿಷದ್ದಾದರೆ ನಿಮಗೆ ಅದನ್ನು ಆನ್ ಮಾಡಿದಾಗ 30 ನಿಮಿಷ ಸಿಕ್ಕುತ್ತೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು, ಲೈವ್ ಮಾಡ್ತಾ ಕೂತ್ಕೋಬೇಡಿ. ಮಾಡೋದೇ ಆದರೆ ವಾರದಲ್ಲಿ 1 ಅಥವಾ 2 ಲೈವ್ ಮಾಡಿ, ಮಿಕ್ಕ ಸಮಯವನ್ನು ಮನೆ ಕಡೆ ಮತ್ತು ವೀಡಿಯೋ ಕಡೆ ಗಮನ ಕೊಡಿ, ವೀಡಿಯೋ ಕ್ಲಾರಿಟಿ ಬಗ್ಗೆ ಗಮನ ಕೊಡಿ. ಆಗ ನಿಮ್ಮ ವೀಡಿಯೋವನ್ನು ಇವತ್ತು ಓಡಿಲ್ಲ ಅಂದ್ರೂ ನೆಕ್ಸ್ಟು ಯಾವತ್ತಾದರೂ ಮುಂದೆ ಓಡುತ್ತೆ, ಯೂಟ್ಯೂಬ್ನವರೇ ಪುಷ್ ಮಾಡ್ತಾರೆ. ಹಾಗಾಗಿ ಬರೀ WH complete ಮಾಡೋದು ನಮ್ಮ ಗುರಿ ಆಗಬಾರ್ದು. ಮತ್ತು ಅಡುಗೆ ಮನೆಗೆ ನಾವು ಯಾವತ್ತೂ ಯೂಟ್ಯೂಬ್ ಅವ್ರದ್ದು ನಮ್ಮ ವ್ಯೂವರ್ಸ್ದು ವೀಡಿಯೋ ನೋಡೋದಕ್ಕೆ ನಾವು ಅಡುಗೆ ಮನೆಗೆ ತೊಗೊಂಡು ಹೋಗಬಾರ್ದು, ಅಡುಗೆ ಹಾಳಾಗುತ್ತೆ. ಇದು ನನ್ನ ಅನುಭವದ ಮಾತು. ಹಾಗಾಗಿ ನಾನು ನಿಮಗೆ ಒಂದು ಕಿವಿ ಮಾತು ಹೇಳೋಣ ಅನ್ನಿಸ್ತು, ಹೇಳ್ತಾ ಇದ್ದೀನಿ. ನೋಡಿ, ಇದನ್ನು ಟ್ರೈ ಮಾಡಿ ನೋಡಿ.
ಈ ಒಂದು ವಿಷಯ ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ನಿಸ್ತು, ಹಂಚ್ಕೊಳ್ತಾ ಇದ್ದೀನಿ. ನಾನು ಮಾಡಿದಂಥ ಒಂದು ಪ್ರಯೋಗ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಮಾಡಿ ಅಂತ. ಯಾಕಂದರೆ ನೀವು ನಮಗೆ ವ್ಯೂಸ್ ಈಗ ವೀಡಿಯೋಕ್ಕೆ ವ್ಯೂಸ್ ಜಾಸ್ತಿ ಸಿಕ್ಕಲ್ಲ ನೋಡಿ. ಇದು 10 ನಿಮಿಷ ಇದೆ, ಇದನ್ನು ನಾವು ಸ್ಲೋಲಿ ಮಾಡಿದ್ರೆ 30 ನಿಮಿಷ ಸಮಥಿಂಗ್ ಟೈಮ್ ಬೇಕಾಗುತ್ತೆ, 31 32 ನಿಮಿಷನೇ ಬೇಕಾಗುತ್ತೆ. 26 ಸೆಕೆಂಡ್ ಇದೆ ಅಲ್ವಾ, ಹೆಚ್ಚು ಕಮ್ಮಿ 31, 31.5 ಸೆಕೆಂಡ್, 31.5 ನಿಮಿಷದ ಮೇಲೆ ಬೇಕಾಗುತ್ತೆ. ಹಾಗಾಗಿ ನಾನು ನಿಮ್ಗೆ ಹೇಳ್ತಾ ಇರೋದು ಈ ಥರನೇ ಮಾಡಿ. ನಿಮಗೆ ಲೈವ್ ಮಾಡಿದ್ರೆ, ಲೈವನ್ನು ಇನ್ನೊಬ್ಬರು ವ್ಯೂಸ್ ಮಾಡಿದ್ರು ಅಂದರೆ, ವ್ಯೂ ಮಾಡಿದ್ರೆ 1 ಅವರ್ಗೆ ನಿಮಗೆ ಹೆಚ್ಚಿಗೆ Watch Hour Complete ಆಗುತ್ತೆ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು, ನಿಮ್ಮ ಮನೆಯಲ್ಲೇ ಇರುವಂಥ ಇನ್ನೊಂದು ಫೋನ್ನಿಂದ ಅಥವಾ ಇನ್ನೊಂದು ಐಡಿಯಿಂದ ನೀವು ಇದನ್ನು ಸ್ಲೋ ಆಗಿ ಮಾಡಿ, ನಿಮಗೆ ಅದು ಸಿಕ್ಕುತ್ತೆ. ವೀಡಿಯೋ ಹಾಕಿದ್ರೆ ವೀಡಿಯೋನೂ ಓಡುತ್ತೆ. ಆ ಥರ ನೀವು ಮಾಡಿ. ಆಗ ಮನೆ ಕಡೆ, ಮಕ್ಕಳ ಕಡೆ, ನಮ್ಮ ವೀಡಿಯೋ ಕಡೆ, ಎಲ್ಲ ಕಡೆಯೂ ನಾವು ಕಾನ್ಸಂಟ್ರೇಟ್ ಮಾಡ್ಬೋದು. ವೀಕ್ಷಕರೇ, ಇವತ್ತಿನ ವಿಷಯ ಇದಾಗಿತ್ತು. ಇದೊಂದು ವಿಷಯ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ತುಂಬ ದಿನದಿಂದ ಅಂದ್ಕೋತಾ ಇದ್ದೆ, ಇದೊಂದು ವೀಡಿಯೋ ಮಾಡೋಣ ಅಂತ. ಯಾಕಂದರೆ ಇದನ್ನು ನನಗೆ ಒಬ್ಬರು ಯೂಟ್ಯೂಬರೇ ನನಗೆ ಹೇಳ್ಕೊಟ್ಟಿರೋದು. ಈ ಥರ ಮಾಡಿ ನೀವು ನಿಮ್ಮ WH complete ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಪುಷ್ ಮಾಡೋದನ್ನು, ವಿಡಿಯೋ ಹಾಕೋದನ್ನು ಕೂಡ ನೀವು ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ, ಈ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಮತ್ತು ಇನ್ನೊಂದು ವಿಷಯದೊಂದಿಗೆ ಬರ್ತೀನಿ. ಧನ್ಯವಾದಗಳು. ಯಾರೆಲ್ಲ ನಮ್ಮ ಮಕ್ಕಳು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಲೈಕು, ಕಮೆಂಟು, ಶೇರು ನನ್ನ ಇನ್ನೊಂದು ವಿಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗಿರುತ್ತೆ. Thank you.